ಏ ಜಾಗ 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 ಬಿಡಿ.
ಮೊಬೈಲ್ ಡೌನ್ ಅಲ್ಲಿ ಮುಂದ್ಗಡೆ.
ಇಲ್ಲ ಆಯ್ತು ಸರ್, ಇಲ್ಲ ಆಯ್ತಲ್ಲಿ ನೋಡಿ ವ್ಯವಸ್ಥೆ ಆಯ್ತು.
ಹಾ? ಅದೆಲ್ಲ ಆಯ್ತಾ? ಒಂದೇ.
ಆಗಿದೆಯಲ್ಲ.
ಬಿಡು.
ಆಯ್ತು ಆಗಿದೆ.
ಅದು ಇನ್ನೊಂದು ಕೇಕ್.
ಅಲ್ಲ, ಓಲ್ಲ ಬನ್ನಿ ಪಾಪ, ಮೇಡಮ್ ಬನ್ನಿ.
ಹೋಗಿದ್ದೆ ತಗೊಂಡಿದ್ದ ಫೋಟೋ ಎಲ್ಲ ಕಳಿಸಿದ್ದಾನೆ.
ಓ ಸರಿ ಆಯ್ತು. ಎಷ್ಟಂತ ಕೇಳ್ಬಿಡಿ. ಏಯ್
ಅಲ್ಲ, ಎಲ್ಲ ಸೇರಿಸಿ ನೀನು ಈ ಕಡೆ ಬರ, ಈ ಕಡೆ. ಚಂದ್ರ ಸರ್, ಒಂದು ನಿಮಿಷ. ನೀನು ಈ ಕಡೆ ಬಾ ಪುಟ್ಟ, ನೀನು ಈ ಕಡೆ ಬಾ, ಸ್ವಲ್ಪ ಪಕ್ಕ.
ಮೇಡಮ್ ಬಿಡಿ, ಅದೇ
ಏ ಮೇಡಮ್ ಮೇಡಮ್ ಮೇಡಮ್, ಒಂದು ನಿಮಿಷ ಚಂದ್ರ ಸರ್.
ಅದೇ ಆಗುತ್ತೆ ಬಿಡಿ.
ಬೇಕಾ?
ಅನು, ಫ್ಯಾಮಿಲಿ ಮಾತ್ರ ಇದು ಮಾಡು.
ಅಲ್ಲೇ ಮಾಡ್ತೀನಿ.
ತಿರ್ಗಿ ಎಲ್ಲ ಬಂದ್ಬಿಡ್ತಾರೆ, ತೆಗೆದ್ಬಿಡಿ ಈಗಲೇ.
ಹಾಂ, ಯಾರು
ಅಲ್ಲ, ಬೇರೆ ಎಲ್ಲ ಬರ್ತಾರೆ ಸ್ನೇಹಿತರುಗಳು. ಕೆಲಸ ಆಗೋಗ್ಲಿ ಒಂದು.
ಸರ್? ಚಂದ್ರ ಸರ್, ಸೈಟಿಗೆ ಬನ್ನಿ.
ಹೇಳಪ್ಪೆ.
ಸ್ವಲ್ಪ ಸ್ವಲ್ಪ ತಿನ್ಸಪ್ಪ ಪುಟ್ಟ, ಈ ಕಡೆ.
ನಗಣ ನಗಣ, ನಡಿ, ಪ್ರೆಸ್ ಮೀಟ್ ಬಾ. ಇನ್ಮೇಲೆ ಬರ್ತ.
ಅಲ್ಲಿ ಹಚ್ತವ್ರಲ್ಲ. ಏ ಏನು ಆಗಲ್ಲ, ಸುಮ್ಮನೆ ಇರು. ಅದೇನು ಇದು ಬಾಂಬ ಇಡ್ತವ್ರಲ್ಲಿ ಎಲ್ಲ ಸಿಡ್ದೋಗೋಕೆ ಅದು ಹಿಂಗೆ ಇದಾಯ್ತದೆ.
ಅದೊಂದು ಚೂರು ಏನೋ ಆಯ್ತು ಅಂದ್ರೆ ಅಣ್ಣ, ನಾವೇ ಇನ್ವೆಸ್ಟ್ ಮಾಡಬೇಕಲ್ಲ. ಚಾನಲ್ಗಳು ಹೇಳ್ಬೋದು ಹಿಂಗಾಯ್ತು ಅಂತ.
ಸೈಡ್.
ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ. ಚಂದ್ರ ಸರ್, ಚೂರು ಈ ಕಡೆ. ಹಾಂ.
ತೆಗೆದ್ಬಿಟ್ಟು ಬರೀ ಕೇಕೆ ಇಡ್ರಿ. ಬೀಳುತ್ತೆ ಬೀಳುತ್ತೆ. ಏಯ್ ಅದು ಏ ಅಪ್ಪೆ.
ಸರಿ ಬೇಡ, ಸರಿ ಮಾಡಿಲ್ಲ, ಬೇಡ, ಸರಿ ಮಾಡ್ಬಿಟ್ಟ. ಅಮ್ಮ ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಫುಲ್ ಫ್ಯಾಮಿಲಿ ಬರಲಿ. ಆ ಮಗು ಮಧ್ಯದಲ್ಲಿ ನಿಲ್ಸ್ಬಿಡಿ ಪುಟಾಣಿನ. ನಾರಾಯಣ್, ನಾರಾಯಣ್, ಆಗ ಆರ ಇಟ್ಕೊಳ್ಳಿ, ಆರ ಇಟ್ಕೊಳ್ಳಿ. ಅಣ್ಣ, ಒಂದು ನಿಮಿಷ ನಿಂತ್ಕೊಳ್ಳ. ಹಾ, ಮಲ್ಲ ಮಲ್ಲ.
ಆಯ್ತು ಆಯ್ತು. ಹಾಂ, ನಿಂತ್ಕೊ ಮನೋಣ. ಆಯ್ತು, ಹಾಂ, ಎತ್ಕೊಳ್ಳಿ ಎತ್ಕೊಳ್ಳಿ.
ಒಂದೊಂದು ಫೋಟೋ. ವಿಡಿಯೋ ತಗೋತಾನೆ. ತಗೊಳ್ರಪ್ಪ, ಪ್ಯಾನ್ ಮಾಡ್ಕೊಳ್ರಲ್ಲ.
ಈಗ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ನಾವು ನೀರು ಮತ್ತು ಆಹಾರ ಕೊಡ್ತಾ ಇದ್ವಿ. ಎಲ್ಲ ಬೆಟ್ಟ ಕಾಡು ಇದರಲ್ಲಿ ಹಿಂದೆಯಿಂದ ನಾವು ಚಿಕ್ಕಬಳ್ಳಾಪುರ ಸುತ್ತಮುತ್ತ, ನಂದಿ ಬೆಟ್ಟ ಸುತ್ತಮುತ್ತ ಮಾಡ್ಕೊಂಡ್ ಬರ್ತಾ ಇದ್ವಿ. ಅದು ರಾಜ್ಯಾದ್ಯಂತ ಈ ಬೇಸಿಗೆ ಟೈಮಲ್ಲಿ ನಾವು ಪ್ರಾರಂಭ ಮಾಡ್ತೀವಿ ಸರ್. ಮೇವರೆಗೂ, ಮೇ ಜೂನ್ ಜುಲೈವರೆಗೂ, ಮಳೆ ಬರೋವರೆಗೂ. ಅದೊಂದು ಮೊದಲನೇ ಪ್ರಾಜೆಕ್ಟು. ಅತಿ ಶೀಘ್ರದಲ್ಲೇ ಅವ್ರ ಸಂಘನ ಲಾಂಚ್ ಮಾಡ್ತೀವಿ. ತಮ್ಮೆಲ್ಲರಿಗೂ ಆ ವಿಷಯ ತಿಳಿಸ್ತೀವಿ ಸರ್. r chandru ಅವರವರಿಗೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮ r chandru ಹುಟ್ಟಿದ ಹಬ್ಬ. ನನ್ನ ಪ್ರೀತಿಯ ಕರ್ನಾಟಕದ ಸಮಸ್ತ ತಂದೆ ತಾಯಿಯಂದಿರೇ, ನಿಮ್ಮ ಆಶೀರ್ವಾದ ನನಗೆ ಭಾಳ ಮುಖ್ಯ, ನಿಮ್ಮ ಶಕ್ತಿ ನನಗೆ ಭಾಳ ಮುಖ್ಯ. ಇವತ್ತು 5 ಸಿನಿಮಾಗಳನ್ನು ಘೋಷಣೆ ಮಾಡಿದ್ದೀನಿ. ಈ 5 ಸಿನಿಮಾಗಳಿಗೂ ನಿಮ್ಮ ಪ್ರೀತಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಇದು 5 ಸಿನಿಮಾ ಯಾವುದು ಅಂತ ನಮ್ಮ ವೀಕ್ಷಕರಿಗೆ ಹೇಳ್ತೀವಿ.
ಫಾದರ್.
5 ಸಿನಿಮಾ, ಒಂದು ಈಗ ಫಾದರ್ ಅಂತ ಈ ತಿಂಗಳಲ್ಲಿ ಶೂಟಿಂಗ್ ಹೋಗ್ತಿದೆ. ಡಾರ್ಲಿಂಗ್ ಕೃಷ್ಣ ಮತ್ತು ಪ್ರಕಾಶ್ ರೈ ಸರ್ ನಾಯಕ ನಟರು. ಅದಾದಮೇಲೆ ಡಾಗ್ ಅಂತ, ಅದಾದಮೇಲೆ ಶ್ರಮಬಾಣ ಚರಿತೆ, ಕಬ್ಜಾ 2, POK. ಇಷ್ಟು ಸಿನಿಮಾಗಳು ನನ್ನ ಈ ಒಂದು 18 ತಿಂಗಳ ಪ್ರಾಜೆಕ್ಟು. ಆದಷ್ಟು ಬೇಗನೆ ಎಲ್ಲವನ್ನು ಫ್ಲೋರ್ಗೆ ಶೂಟಿಂಗ್ ಹೋಗ್ತಿದ್ದಾವೆ ಎಲ್ಲ. ನಿಮ್ಮ ಪ್ರೀತಿ ಇದ್ದರೆ ಇದೇ ಹೆಚ್ಚು ಕಡಿಮೆ ಈ 1.5 ವರ್ಷದಲ್ಲಿ ಎಲ್ಲ ಸಿನಿಮಾಗಳನ್ನು ಬಿಡುಗಡೆ ಮಾಡೋದಕ್ಕೆ ನನ್ನ ಟೀಮ್ ಸನ್ನದ್ಧವಾಗಿದೆ. ಬೇಗ ಬೇಗ ಕೆಲಸ ಮಾಡಿ ರಿಲೀಸ್ ಮಾಡ್ತೀವಿ.
ಅಟ್ ಎ ಟೈಮ್ 5 ಸಿನಿಮಾ ತೊಗೊಳ್ತಾ ಇದ್ದೀರಲ್ಲ ಸರ್, ಏನು ವಿಶೇಷ ಸರ್?
ಸರ್, ಈಗ
ಸರ್, ಒಂದು ಅಟ್ ಎ ಟೈಮ್ 5 ಸಿನಿಮಾಗಳು ತೊಗೊಂಡಾಗ ಒಂದು ಸಂಸ್ಥೆ ಬೆಳೆಯುತ್ತೆ, ಕನ್ನಡ ಚಿತ್ರರಂಗ ಬೆಳೆಯುತ್ತೆ, ಅದು ಒಳ್ಳೆ ಬೆಳವಣಿಗೆ ಅಲ್ವಾ?
ಹೌದು.
ಈಗ ನಿಮ್ಮ ಅಭಿಮಾನಿ ಸಂಘದವರು ಬಂದು ನಿಮ್ಗೆ ಇದು ಮಾಡಿದ್ರು. ಈಗ ಚಂದ್ರು ಅಭಿಮಾನಿ ಸಂಘ ಅಂತ ಬೇರೆ ಮಾಡಿದ್ದಾರೆ ಸರ್, ಅವ್ರಿಗೇನು ಹೇಳ್ತೀರಾ?
ಮೇಡಮ್, ಅಭಿಮಾನಿ ಸಂಘ ನನಗೆ 2010ರಿಂದ ಇದೆ. ಬಟ್ ನಾನು ಅದಕ್ಕೆ ಅದೆಲ್ಲ ನಾನು ಇಷ್ಟಪಡ್ತಿರ್ಲಿಲ್ಲ. ಬಟ್ ಈಗ 5 ಸಿನಿಮಾ ಮಾಡ್ತಿದ್ದೀನಿ. ಸೊ ಅವರೆಲ್ಲರೂ ಇಲ್ಲ, ನಾವೊಂದು ಸಂಘಟನೆ ಮಾಡ್ತೀವಿ, ನಿಮ್ಮ ಜೊತೆ ಇರ್ತೀವಿ, ಒಳ್ಳೊಳ್ಳೆ ಕೆಲಸ ಮಾಡೋಣ ಅಂತ ಎಲ್ಲ ಬಂದರು. ಸರಿ, ಇಷ್ಟೊಂದು ಪ್ರೀತಿ ಇಟ್ಕೊಂಡಿರೋ ಬೇಡ ಅನ್ನೋಕ್ಕಾಗಲ್ಲ, ಸರಿ ಆಯಿತು ಅಂತ ಇದ್ದಾರೆ. ನಾವೆಲ್ಲ ಸೇರಿ ಒಂದು ಸಂಘಟನೆ ಸೇರಿ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಮೇಡಮ್.
ಭಾಳಷ್ಟು ಅಭಿಮಾನಿಗಳು ಸಂಘ ಉಟ್ಕೊಂಡಿದ್ದಾರೆ, ಮುಂದೆ ರಾಜಕೀಯಕ್ಕೆ ಬರ್ತಾರಂತೆಲ್ಲ ಒಂದು ಕನಸು ಕಂಡಿದ್ದಾರೆ ಸರ್.
ಸರ್, ನಮಗೆ ರಾಜಕೀಯದ ಮೇಲೆ ಒಲವಿಲ್ಲ. ನನಗೆ ಸಾಕಷ್ಟು ಜನ ಸ್ನೇಹಿತರು ಶಾಸಕರಿದ್ದಾರೆ, ನನ್ನ ಸ್ನೇಹಿತರುಗಳೇ, ಅವರು ಅಲ್ಲಿ ಇದ್ದಾರೆ. ನಮ್ಮ ಕೆಲಸ ದೇವ್ರು ಇಲ್ಲಿ ಬಿಟ್ಟಿದ್ದಾರೆ. ಗೊತ್ತಿಲ್ಲ, ನಾನು ಹೇಳ್ದಲ್ಲ, ಪ್ರತಿಯೊಂದು ಜೀವಿನೂ ಒಂದು ಪರ್ಪಸ್ ಇಲ್ಲದೆ ಈ ಭೂಮಿಗೆ ಬರಲ್ಲ. ನೋಡಿ, ದೇವ್ರು ಇಲ್ಲಿ ಬಿಟ್ಟಿದ್ದಾರೆ, ಇಲ್ಲಿ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಎಸ್.
ಮುಂದೆ ಅಲ್ಲಿ ಕೂಡ ದೇವ್ರೇನಾದ್ರೂ ನಮಗೆ ಕೆಲಸ ಕೊಟ್ಟಿದ್ರೆ, ಇಲ್ಲಿ ಕೆಲಸ ಫುಲ್ಫಿಲ್ ಮಾಡೋಂತ ಕೊಟ್ಟಿದ್ರೆ ಆಗ್ಬೋದು. ದೇವ್ರು ಏನು ಕೊಡ್ತಾನೆ ಅದು ಮಾಡ್ತಾ ಹೋಗ್ತೀವಿ.
ಕಳೆದ ಬಾರಿನೇ ಶಿಡ್ಲಘಟ್ಟ ವಿಧಾನಸಭಾ ಚುನಾವಣೆಗೆ ಭಾಳಷ್ಟು ಜನ ಅಲ್ಲಿ ಆಕಾಂಕ್ಷಿಗಳು ಇದರಲ್ಲಿ ಅದರಲ್ಲಿ ತಾವೊಬ್ಬರು ಅಂತ ಜನ ಮಾತಾಡ್ತಾ ಇದ್ರು. ಸೊ
ಇಲ್ಲ, ಶಿಡ್ಲಘಟ್ಟ ಬಂದು ನನಗೆ ಹತ್ತಿರದ ಊರು, ಚಿಕ್ಕಬಳ್ಳಾಪುರ ಬಂದು ನಮಗೆ ಇನ್ನೂ ಹತ್ತಿರದ ತಾಲೂಕು.
ಕರೆಕ್ಟ್,
ಅವೆರಡರ ಮಧ್ಯೆ ನಮ್ಮ ಹಳ್ಳಿ ಆಗಿರೋದ್ರಿಂದ ಎರಡೂ ತಾಲೂಕು ಜನ ನನ್ನ ತುಂಬ ಇಷ್ಟಪಡ್ತಾರೆ.
ನಿಜ
ಎರಡೂ ತಾಲೂಕಿನ ಶಾಸಕರು ನನ್ನ ಇಷ್ಟಪಡ್ತಾರೆ. ಎರಡೂ ತಾಲೂಕು ಶಾಸಕರು ಆಗೋರು ಕೂಡ ನನ್ನ ಜೊತೆ ಇರ್ತಾರೆ. ಸೊ ಎಲ್ಲೋ ಒಂದು ಕಡೆ ನಾನೇ ಶಾಸಕನಾಗಬೇಕು ಅಂತಲೂ ತುಂಬ ಇಷ್ಟಪಡ್ತಾರೆ.
ನಿಜ ನಿಜ,
ಅದೆಲ್ಲದಕ್ಕಿಂತ ಹೆಚ್ಚಿಗೆ ನನ್ನ ಖುಷಿ ಅಂತ ಅನ್ಸುತ್ತೆ. ಯಾಕಂತಂದರೆ ಜನ ಇಷ್ಟಪಡೋದು ಮುಖ್ಯ ಅಲ್ವಾ ಸರ್?
ಹೌದು,
ಯಾವಾಗ ಇಷ್ಟಪಡ್ತಾರೆ ಅಂದರೆ ನಮ್ಮ ವ್ಯಕ್ತಿತ್ವ ಕರೆಕ್ಟ್ ಇದ್ದಾಗ. ನನಗೆ ಇಲ್ಲಿವರೆಗೂ ಆ ಥರದ ಆಸೆ ಬಂದಿಲ್ಲ. ನಾನು ಮೊನ್ನೆ ಶಿಡ್ಲಘಟ್ಟಕ್ಕೆಲ್ಲ ಹೋರಾಡೋದು ನಮ್ಮ ಸ್ನೇಹಿತರಾಗಲಿ ಅಂತ, ನಾನು ಕೂಡ ಒಬ್ಬ ಒಳ್ಳೆ ಶಾಸಕರು ಬರಲಿ ಅಂತ ಹೋರಾಡಿದ್ದೆ, ಅವ್ರ ಜೊತೆ ಸಪೋರ್ಟ್ ನಿಂತಿದ್ದೆ.
ಕರೆಕ್ಟ್ ಸರ್,
ಚಿಕ್ಕಬಳ್ಳಾಪುರದಲ್ಲೂ ಕೂಡ ನಮ್ಮ ಸ್ನೇಹಿತರು ಸತಿ ಗೆದ್ದಿದ್ದಾರೆ. ಅದ್ರ ಹಿಂದೆ ಇದ್ದವರು ಕೂಡ ಸುಧಾಕರ್ ಅವರು ಕೂಡ ನಮ್ಗೆ ಒಳ್ಳೆ ಆತ್ಮೀಯರು. ನಾವು ರಾಜಕೀಯದಿಲ್ಲ, ಕಲಾವಿದರು, ಎಲ್ಲರಿಗೂ ಕೂಡ ಬೇಕಾದಂಥವರು.
ನಿಜ, ಸತ್ಯವಾದ ಮಾತು.
ಗೊತ್ತಿಲ್ಲ ಸರ್, ಇಲ್ಲಿವರೆಗೂ ನಮ್ಗೆ ರಾಜಕೀಯದ ಆಸೆ ಇಲ್ಲ. ಕಲಾ ಸೇವೆ ಮಾಡ್ತಿದ್ದೀವಿ. ರಾಜಕೀಯ ಸೇವೆ ಬೇಕು ಅಂತ ದೇವರನ್ನು ಬರೆದಿದ್ರೆ ಮುಂದಿನ ದಿನಗಳು ನನಗೆ ಗೊತ್ತಿಲ್ಲ ಅದು. Thank you sir, thank you.
Okay sir.